ನಮ್ಮ ಟ್ವಿನ್ ಬೇಬೀಸ್ ನಾಮಕರಣದ ಫಂಕ್ಷನ್ ವ್ಲಾಗ್ನ.
ಇಲ್ಲ, ಒಬ್ಬೊಬ್ಬರು ಒಂದೊಂದ್ಸಲ. ಫಸ್ಟ್ ರೌಂಡ್ ಆದ್ಮೇಲೆ ಹಾಕ್ತೀನಿ.
ಕಿವ್ಯಾಗ ಹೇಳ್ಬೇಕಾ?
Two, three, claps ಹೊಡೀರಿ.
ಹ್ಮ್ ಮಾಮ.
Hi hello friends, once again welcome back to my channel Vinutha Kannada vlogs. ಹೇಗಿದ್ದೀರಾ ಎಲ್ಲರೂ? ನಮಸ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ನಾಮಕರಣದ ಫಂಕ್ಷನ್ನ ಶೇರ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಅನ್ನಪ್ರಸನ್ನ ಮಾಡಿದ್ದ ವ್ಲಾಗ್ನ ಶೇರ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನೋಡಿಲ್ಲೋ ಹೋಗ್ಬಿಟ್ಟು ಒಂದು ಸರಿ ಚೆಕ್ಔಟ್ ಮಾಡ್ಕೊಂಬನ್ನಿ. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಪ್ಲೀಸ್ ಫುಲ್ ವ್ಲಾಗ್ನ ವಾಚ್ ಮಾಡಿ. ಲಾಸ್ಟ್ ವ್ಲಾಗಲ್ಲಿ ನಾನು ಅನ್ನಪ್ರಸನ್ನ ಮಾಡೋ ತನಕ ವ್ಲಾಗ್ನ ಶೇರ್ ಮಾಡಿದ್ದೆ. ಸೊ ಅನ್ನ ಸತ್ಯನಾರಾಯಣ ಸ್ವಾಮಿ ಪೂಜೆ ಆದಮೇಲೆ, ಅನ್ನಪ್ರಸನ್ನ ಆದಮೇಲೆ ನಾವಿಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಪೂಜೆ ಇತ್ತಲ್ಲ, ಸೊ ಅದರಿಂದ. ಸೊ ಇಲ್ಲಿ ಎಲ್ಲರೂ, ನಾನು, ನಮ್ಮಮ್ಮ, ನಮ್ಮತ್ತೆ ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕಂದ್ರಿಬ್ರು ಎಲ್ಲರೂ ಸೇರಿಕೊಂಡು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಒಗ್ಗರಣೆ ಮಿರ್ಚಿ ಮಾಡಿಸ್ ಮಾಡಿಸಿದ್ವಿ, ಹಾಗೆ ಚಹಾ ಮಾಡಿಸಿದ್ವಿ. ಸೊ ಇಲ್ಲಿ ಎಲ್ಲರೂ ಟಿಫನ್ ಮಾಡ್ತಾಯಿದ್ದೀವಿ. ಇವ್ರು ಬಂದ್ಬಿಟ್ಟು ನಮ್ಮ ಅಕ್ಕಂದರು ಇಬ್ಬರೂ, ಆ ಕಡೆ ಇರೋದು ನಮ್ಮ ದೊಡ್ಡ ಅಕ್ಕ, ಇವರು ಸಣ್ಣ ಅಕ್ಕ, ಮತ್ತು ಇವರು ನಮ್ಮ ಮಾಮನ ಮಗಳು, ನಮ್ಮ ಅಕ್ಕ. ಆಮೇಲೆ ನಮ್ಮಮ್ಮ, ನಾನು ಎಲ್ಲರೂ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಅದಾದಮೇಲೆ ಈಗ ನಾನು ನಾವಿಲ್ಲಿ ಬ್ರೇಕ್ಫಾಸ್ಟ್ ಆದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಹೆಸರಿಡೋದಿರುತ್ತಲ್ಲ ನಾಮಕರಣ, ಸೊ ಅದಕ್ಕೆಲ್ಲ ರೆಡಿ ರೆಡಿ ಆಗ್ತಾಯಿದ್ದೀವಿ. ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ, ಪಾಪುಗಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಪಾಪುಗಳಿಗೆ ಹಾಕುವಂಥ ಡ್ರೆಸ್ ಚಿನಿಮಾದು. ನೀವು ಇಲ್ಲಿ ನೋಡ್ಬೋದು. ನಾನು ಲಾಸ್ಟ್ ವ್ಲಾಗಲ್ಲಿ ಇದನ್ನೆಲ್ಲ ಶೇರ್ ಮಾಡಿದ್ದೀನಿ ಪಾಪುಗಳ ಡ್ರೆಸ್ನ. ಇದು ಬಂದ್ಬಿಟ್ಟು ಈಗ ನಾಮಕರಣಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ತೆಗೆದಿಟ್ಟಿದ್ದೀವಿ. ಸೊ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು ಇಲ್ಲಿ. ನಾನು ಮಗಳಿಗೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಬಂದ್ಬಿಟ್ಟು ಈ sari Mysuru silk crepe Mysuru silk ಸ್ಯಾರಿನ ಉಟ್ಕೊಂಡಿದ್ದೀನಿ. ನಾನು ಈ ಡ್ರೆಸ್ ಸ್ಯಾರಿ ಎಲ್ಲದನ್ನು ನಾನು ಆಲ್ರೆಡಿ ಒಂದು ವ್ಲಾಗ್ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಇನ್ನೂ ನೋಡಿಲ್ವೋ ಒಂದು ಸರಿ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಂಬನ್ನಿ, ನನ್ನ ಚಾನಲಲ್ಲಿ ವ್ಲಾಗ್ ಇರುತ್ತೆ. ನಾನು ರೆಡಿ ಆಗಿದ್ದೀನಿ. ಈಗ ಪಾಪುಗಳಿಗಷ್ಟೇ ರೆಡಿ ಮಾಡೋದು. ಇದಾದಮೇಲೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ, ಪಾಪುಗಳಿಗೆ ಹೆಸರಿಡ್ತಾರೆ. ನಾನು ಜಾಸ್ತಿ ವಾಯ್ಸ್ ಓವರ್ ಕೂಡ ಎಲ್ಲ ಹಾಗೆ ಬಿಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ, ಕೇಳಿಸ್ಕೊ. ಆ್ಯಂಡ್ ಶಾಪಿಂಗ್ ಬಂದುಬಿಟ್ಟು ನಾನು ಶಾಪಿಂಗ್ ಮಾಡಲಿಕ್ಕೆ ಎಲ್ಲಿಗೂ ಹೋಗಿಲ್ಲ, ಪಾಪುಗಳ ಬಟ್ಟೆ ತರಲಿಕ್ಕೆ ಮಾತ್ರ ಬಟ್ಟೆ ಪೀಸ್ ತರ್ಲಿಕ್ಕೆ ಮಾತ್ರ ಹೊರಗಡೆ ಹೋಗಿದ್ದೆ, ಪಾಪುಗಳನ್ನ ಬಿಟ್ಬಿಟ್ಟು. ಇನ್ನು ನಂದು ಹಸ್ಬೆಂಡೆಲ್ಲ ನಾನು ಆನ್ಲೈನ್ ಶಾಪಿಂಗ್ ಮಾಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ಆನ್ಲೈನ್ ಶಾಪಿಂಗ್ ಮಾಡಿದ್ದೀನಿ. ಆ ಲಿಂಕ್ ಎಲ್ಲ ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಬಹುದು. ಆ್ಯಂಡ್ ಇನ್ನೊಂದು ಏನಂದರೆ, ನಾವು ಟ್ವಿನ್ ಬೇಬೀಸ್ದು ಫೋಟೋ ಶೂಟ್ ಮಾಡಿದ್ವಲ್ಲ ಫಸ್ಟ್ ಮಂತಿಂದ ಫಿಫ್ತ್ ಮಂತ್ವರೆಗೂ, ಆ ಫೋಟೋಸ್ನೆಲ್ಲ ಎಡಿಟ್ ಮಾಡಿಬಿಟ್ಟು ಅದಕ್ಕೆ ಸಾಂಗ್ ಸೆಟ್ ಮಾಡಿದ್ವಿ. ಫಸ್ಟ್ ಮಂತಿಗೆ ಯಾವ ಸಾಂಗ್ ಸೆಟ್ ಆಗುತ್ತೋ ಆ ಸಾಂಗ್ನ ಸೆಟ್ ಮಾಡಿಬಿಟ್ಟು, ಸೆಕೆಂಡ್ ಮಂತ್ಗೆ ಯಾವ ಸಾಂಗ್ ಸೆಟ್ ಆಗುತ್ತೋ ಆ ಸಾಂಗ್ನ ಸೆಟ್ ಮಾಡಿಬಿಟ್ಟು, ಅದೇ ಥರ ಫಿಫ್ತ್ ಮಂತ್ ತನಕ ನಾವು ಸಾಂಗ್ನ ಸೆಟ್ ಮಾಡಿಬಿಟ್ಟು ಫೋಟೋಸ್ಗಳಿಗೆ ವಿಡಿಯೋ ಮಾಡಿ ನಾವು ಟಿ ವಿನಲ್ಲಿ ಪ್ಲೇ ಮಾಡಿದ್ವಿ ಹೆಸರಿಡೋ ಟೈಮಲ್ಲಿ. ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ಎಲ್ಲರೂ ಇಷ್ಟಪಟ್ಟರು, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದರು. ಅದು ಹಾಕಿದ ಒಂದು ವೀಡಿಯೋ, ಯಾರೂ ವೀಡಿಯೋನೇ ತೆಗ್ದಿಲ್ಲ, ಬಟ್ ಒಂದು ಫೋಟೋ ಇದೆ, ನಾನು ಅದನ್ನು ಹಾಕ್ತೀನಿ ನೋಡಿ. ಅದನ್ನು ಎಲ್ಲರೂ ಇಷ್ಟಪಟ್ಟರು. ಮತ್ತು ನಾನು ಟ್ವಿನ್ ಬೇಬೀಸ್ದು ಮಂತ್ಲಿ ಫೋಟೋಶೂಟ್ ವ್ಲಾಗ್ನ ಹಾಕಿದ್ದೀನಿ ಆಲ್ರೆಡಿ. ಇನ್ನೂ ಯಾರೆಲ್ಲ ಹೋಗಿಲ್ವೋ ಒಂದು ಸರಿ ನನ್ನ ವ್ಲಾಗಲ್ಲಿ ಹೋಗ್ಬಿಟ್ಟು ಚೆಕ್ಔಟ್ ಮಾಡಿ, ನನ್ನ ಚಾನಲಲ್ಲಿ ಇರುತ್ತೆ. ಆ್ಯಂಡ್ ಮೇಕಿಂಗ್ ವಿಡಿಯೋನೂ ಸಹ ಹಾಕ್ತೀನಿ. ಫಸ್ಟ್ ಮಂತಿಂದ ಫಿಫ್ತ್ ಮಂತ್ ತನಕ ಮಾಡಿರುವಂಥ ಫೋಟೋಶೂಟ್ ಮೇಕಿಂಗ್ ವಿಡಿಯೋನ ಸಹ ಹಾಕ್ತೀನಿ, ಪ್ಲೀಸ್ ನೋಡಿ. ನೆಕ್ಸ್ಟ್ ಬರೋದು ಅದೇ ವ್ಲಾಗ್. ಸೊ ನೀವು ಇಲ್ಲಿ ನೋಡ್ಬೋದು, ಇದೇ ಫೋಟೋ ವೀಡಿಯೋ ಎಲ್ಲ ಅದಕ್ಕೋಸ್ಕರ ನಾನು ಹಾಕಿಲ್ಲ, ಫೋಟೋ ಹಾಕಿದ್ದೀನಿ. ಎಲ್ಲರೂ ಕುತ್ಕೊಂಡು ಫೋಟೋಸ್ನ ನೋಡ್ತಾಯಿದ್ರು. ಫೋಟೋಸ್ಗಳಿಗೆ ಸಾಂಗ್ ಸೆಟ್ ಮಾಡಿರೋ ಅಂಥ ಒಂದು ವಿಡಿಯೋ ಹಾಕ್ಬೋದು, ಬಟ್ ಕಾಪಿರೈಟ್ ಬರುತ್ತೆ ಅಂತ ನಾನು ಹಾಕಿಲ್ಲ. ಇವ್ರು ಬಂದ್ಬಿಟ್ಟು ನಮ್ಮ ಅಕ್ಕ, ಆ ಕಡೆ ಇರೋದು ನಮ್ಮ ಅತ್ತೆ, ನಮ್ಮಮ್ಮ ಇದ್ದಾರಲ್ಲ ಅವ್ರ ಅಣ್ಣನ ಹೆಂಡತಿ, ಎರಡನೇ ಅಣ್ಣನ ಹೆಂಡತಿ ಅವರು. ಸೊ ಇಲ್ಲಿ ಕೊಡ್ತಾ ಇರೋದು ಗುಂಡ್ಕಲ್ಲು. ಸೊ ನಮ್ಮ ಕಡೆ ಹೇಗೆಲ್ಲ ಮಾಡ್ತಾರೆ ಅಂತ ನೋಡಿ ನೋಡಿ.
ಏ ಕಾಲ್ದು ನೀನ್ ಬಗ್ತೀಯ ಬೇಡ, ಮ್ಯಾಲೆ ಕೊಡು ಸುಮ್ನೆ. ಹಾ, ರತ್ನ ತಗಮ್ಮಾನು. ಆಮೇಲೆ ಹೆಸರು ಮೂರ್ ಬೇರೆ ಆಯ್ತಾ?
ಮನೆ ದೇವ್ರ ಹೆಸರು ಹೇಳ್ಬೇಕ.
ಲಕ್ಷ್ಮಿ ತಗಮ್ಮ.
ಮನೆ ದೇವ್ರ ಹೆಸರು ಹೇಳಿ.
ಹ್ಮ್ ಪದ್ಮಾವತಿ ತಗಮ್ಮ.
ಇವ್ರ ಮನೆ ದೇವ್ರ ಆಂಜನೇಯ ಸ್ವಾಮಿ, ಕದರಗೊಂಡೆ ಆಂಜನೇಯ ಸ್ವಾಮಿ ಅಂತೆ.
ಹ್ಮ್, ಐದ್ ಹೆಸರು ಆದ್ವಾ? ಹಾ
ಎಲ್ಲಮ್ಮ ಎಲ್ಲಮ್ಮ.
ಹಾ,
ವೆಂಕಟಸ್ವಾಮಿ, ವೆಂಕಟಸ್ವಾಮಿ ಅಂತ.
ಹಾ,
ಗಣೇಶ.
ಪಿನ್ನಿ ಮೀನ ಸೈತಾ ಪಿನ್ನಿ ಸೈತಾ ಪಿನ್ನಿ ಸ್ವಲ್ಪ ಹಿಂದೆ ಸರ್.
ಆಯ್ತೋಳು. ಇವಾಗ ಅದ್ರಂಗ ಆ ಹುಡುಗರ್ನ ಕೂಡ ಹಂಗೆ ತಗೋಬೇಕು ನೋಡು.
ಅಲ್ಲೇ ಇಡು.
ಕೆಳಗಿಡು, ಕೆಳಗಿಡು. ಅದ್ರಾಗ ಹಾಕ್ಬೇಕಾ? ಅದ್ರಾಗ ಹಾಕಿ ಕೆಳಗಿಡ್ರು. ಆ ಹುಡುಗರು ತಗೊಂಬರ್ರಿ.
ಅದು ತೆಗೆ ತೆಗಿ ಗಿಲಿಗಿಂಚಿ ತೆಗಿ.
ಅದು ಒತ್ತು
ಅಪ್ಪು ಅಪ್ಪು
ಆ ಕಡೆ ಆ ಕಡೆ ಇಡ್ತ ಹಂಗ ಹಂಗ.
ಎಲ್ಲ ಅಪ್ಪು ಎಲ್ಲ ಅಪ್ಪು ಎಲ್ಲ ಅಪ್ಪು. ಪಿನ್ನಿ ಅವನ್ ಗೊಂಬೆ ತೋರ್ಸು, ಅವನ್ ಗೊಂಬೆ ತೋರ್ಸು. ನಿಂದಾಯ್ತು ನೋಡು. ಬಿಟ್ಟು.
ಹ್ಮ್. ಎಲ್ಲ ಅಂದ್ರೆ ಆತಗೆ ಆಕಿಗೆ ಹೇಳ್ಬೇಕು. ಹಾ ಹಾ ಹಾಕ್ಬ ಹಾಕತನ.
ಫಸ್ಟ್ ಜನ್ಮನಾಮ ಹೆಸರು ಹೇಳಿ, ನೀವು ಯಾವಾಗ ಕರ್ತಿದ್ರ ಆಮೇಲೆ ಅಲ್ಲ, ಇವಾಗ
ಇನ್ನ ರವಿ ನಿಂತಾನ ಬಿಡ್ರಿ.
ಹಾ
ಅದೊಂದು ನಾವು ಹುಡುಗಿದೊಂದು ಹಾಕಿ ಜನ್ಮನಾಮ.
ಚಿನ್ನಿ ಅವ ಆಕಿನ ಹೊರ ಕರ್ಕೊಂಡು ಹೋಗ್ಬೇಕು. ಸೆಕೆ ಸೆಕೆ ಆಗ್ತಾಳ.
ಅಲ್ಲ, ಇಬ್ಬರು ಒಂದೇ ಬರ ಹಾಕಲ್ಲ.
ಇಲ್ಲ, ಒಬ್ಬೊಬ್ಬರು ಒಂದೊಂದ್ಸಲ. ಫಸ್ಟ್ ಅವ್ನ್ದಾದ್ಮೇಲೆ ಆಕಿನ. ಏ, ಇಬ್ರು ಒಂದೇ ಬೇರೆ ಹಾಕಿರೋದು. ಇಲ್ಲ, ಫಸ್ಟ್
ಮತ್ತೆ ಅಲ್ಲ, ಅವ್ರನ್ನ ಕೂಡ ಹಾಕ್ಬಿಟ್ರೆ ಹಾಕ್ಯನ್ ಕೂಡ ಇಬ್ಬರು ಒಂದೇ ಬರ ಹಾಕ್ಬಿಟ್ರೆ ಆಯ್ತು. ಹಾ
ರವಿನಿ, ಇದು ಹಿಡ್ಕೊಂಡು ನಿಂತ್ಕ ಈ ಕಡೆ ಮುಂದಕ್ಕ.
ಮಕ್ಳ ಹೆಸರು ಕರಿ, ಲಕ್ಷ್ಮೀ ಪದ್ಮಾವತಿ ಅಂತ ಹೇಳಿ.
ದುರ್ಗಮ್ಮವ್ವ, ನಮ್ ಬಳ್ಳಾರಿ ದುರ್ಗಮ್ಮವ್ವ.
ಹ್ಮ್
ಎಲ್ಲಮ್ಮ ಅಂತಲ್ಲ.
ಎಲ್ಲಮ್ಮ.
ಲಕ್ಷ್ಮಿ ತಗಮ್ಮ, ಲಕ್ಷ್ಮಿ, ಲಕ್ಷ್ಮಿ. ದುರ್ಗಮ್ಮವ್ವ.
ಅಮ್ಮ.
ಅಂಜಿನಮ್ಮ.
ಹ್ಮ್
ಆಯ್ತಾ? ಇಲ್ಲ, ಮನೆ ದೇವ್ರು.
ಎಲ್ಲಮ್ಮ ಅಂದ್ರಳು. ಹ್ಮ್ ಹ್ಮ್
ರವಿ
ಆತೆ.
ಫಸ್ಟ್ ಹೆಸರು ಕರಿಬೇಕಾ ನಾಮನ?
ಜನ್ಮ ಹೆಸರು ಬರುತ್ತಲ್ಲ, ಅದನ್ನ ಇಬ್ರಿಗೆ ಕರ್ದ್ಬಿಡು.
ಹ್ಮ್.
ಒಂದು ಇವಾಗ ಇವಾಗ ಒಂದು ಹೇಳು.
ಅಲ್ಲ, ದೇವ್ರ ಹೆಸರು ಕರೀಲಿ ಇರು.
ಮತ್ತೆ ಫಸ್ಟ್.
ಲಾಸ್ಟ್ ಹೆಸರು ಯಾರು ಹೇಳೋದು? ಲಾಸ್ಟ್ ಹೆಸರು ಏನು ಹುಡುಗರು ಕರೆಯೋದು ಗೊತ್ತಾಯ್ತಲ್ಲ?
ಆತ ಗೊತ್ತಾಯ್ತು. ಚಿನ್ನದಿ ಕೃಷ್ಣ ಅಂತ ಹೇಳು.
ಸೆಕೆಂಡ್ ದೇವ್ರ ಹೆಸರು ಹೇಳ್ಬೇಕಾ? ಎಷ್ಟು ಒಂದು?
ಆಂಜನೇಯ ಸ್ವಾಮಿ, ಕೃಷ್ಣ, ವೈಭವ ಹೆಂಗೆ ಹೇಳ್ತಾರ?
ಐದು ಐದು ಹೆಸರು ಹಿಂಗ್ ಕರ್ಬಿಡು, ಯಾರು ಒಬ್ರು ದೇವ್ರ ಹೆಸರು.
ಹಿಂಗೆ ಹಿಂಗೆ ಹೇಳ,
ಇಲ್ಲಿ ಕಿವಿ.
ಕಿವಿಯಾಗೆ ಹೇಳ್ಬೇಕಾ?
ದೇವ್ರ ದೇವ್ರ.
ಹಾ? ಆ, ಇಲ್ಲ, ಲಕ್ಷ್ಮೀ ನರಸಿಂಹ ಸ್ವಾಮಿ.
ಹ್ಮ್, ಈಕೆ ನಮ್ಮ ಲಕ್ಷ್ಮೀ ದುರ್ಗಮ್ಮವ್ವ.
ಲಕ್ಷ್ಮೀ ದುರ್ಗಮ್ಮ.
ಆ ಕೈ ಮೇಲೆ ಕೂತೆ ಪಾಪ ಹೇಗಿದ್ದ ನಾನು.
ಇಷ್ಟೇನಾ?
ಹಾ, ಈಕಿಗೆ.
ಇಬ್ಬರ್ದು ಆಯ್ತಾ?
ಹಾ, ಆಯ್ತಾಯ್ತು.
ಲಾಸ್ಟ್ ಹೆಸರು ಕರ್ದ?
ಇನ್ನ ಇಲ್ಲ.
ಲಾಸ್ಟ್ ಹೆಸರು ಎಲ್ಲಾರು ಕೇಳಂಗ ಅಂದ್ಬಿಡು.
ಹಾ. ಕ್ರಿಯಾನ್ ಕೃಷಿ.
ಮೂರ್ ಸಲ ಹೇಳು.
ಕೊಬ್ಬರಿ ಬಟ್ಲ ಮಂಡಾಳ ಉಂಡ ತಗೊಂಡೋಗಿ.
ಏ ರವಿ, ಏ ರವಿ, ಮೂರ್ ಸಲ ಹೇಳು ಇವಾಗ.
ಒಂದೇ ಸಲ ಅಲ್ಲ.
ಮೂರ್ ಸಲ ಹೇಳು.
ಕ್ರಿಯಾನ್ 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 ಕೃಷಿ ಕೃಷಿ ಕೃಷಿ.
ಹಾ, ಈಕಿಗೆ.
ಆಯ್ತಾ ಇದು ಅದು
ಆಯ್ತಾ?
ಹೋಗಿದ್ರೆ ಅಂತಾರ ನೋಡವನ್ನ.
ಒಂದೇನಾ? ಹಾ, ಆಯ್ತು.
ಮತ್ತೆ ನೆನ್ಪಿದ್ರ ತೂಗಿರಿ ತೂಗಿರಿ ಹರಿಹರದಯ್ಯನ, ತೂಗಿರಿ ಹರಿಹರದಯ್ಯನ.
ಬೊಟ್ಟು ತೆಗ್ಯದ ಕೈ.
ಬಾಪ,
ಹ್ಮ್
ಬಾ ಇಲ್ಲಿ.
ಹಾ, ಏನು?
ಫಸ್ಟು ಕಿಶೋರ್, ಕುರ್ರು ಕಿಶೋರ್. ನಿನ್ನ ಹೆಸರು ಏನಂದ್ರೆ ಇವ್ರಿಬ್ರು ಅಂದ ಮೇಲೆ ನೀವು ಲಾಸ್ಟ್ ಏನ್ ಹೆಸರು ಹೇಳ್ತೀರ?
ಯಾರಿಗೆ?
ಎಲ್ಲ ಇಟ್ಟೈತೆ.
ಅಲ್ಲ, ಅದ್ರಾಗ ಸಾಂಗು ಕೃಷ್ಣನ್ ಇರ್ತತಲ್ಲ.
ಅಲ್ಲಿ ಸಾಂಗ್ ಅಂತೆ.
ಅದಾ
ಹಾ.
ಯಾರ್ದನ್ ಸೈತ ಪಿನ್ನಿ, ಸೈತ ಪಿನ್ನಿಗೆ ಪಿನ್ನಿ ಕೃಷ್ಣನ್ ಸಾಂಗ್ ಅಂತ ನಾನ ಹೇಳಕತ್ತೇನೆ, ನಾನ ಹೇಳಕತ್ತೇನೆ.
ಬೇಷ್ ಒಂದ್ ಫೋಟೋ.
ಏನು?
ಎಲ್ಲಾರು ಕೊಟ್ರಿ ಸ್ವಲ್ಪ ಸುಮ್ಮನೆ ಖಾಲಿ ಮಾಡ್ರಿ. ನಾವು ಇಟ್ಕೊಂಡ್ ತಂದು ಏನ್ ಮಾಡ್ರಿ?
ನಾ
ಎಲ್ಲರೂ
ಹಾಕಬೇಕಾ ನಾನು?
ಖಾಲಿ ಮಾಡ್ರಿ.
ಹಾಕಬೇಕಾ?
ಅದಂಗೆ ಆನ್ ಆಗಿದೆ, ಇದು ಮುಂದೆನೇ ಇರೋದು, ಇದು ತಣ್ಣಗೆ ಐತಲ್ಲ.
ಹಿಂಗ ಇರ್ಬೇಕಾ?
ಹ್ಮ್ ಮುಂದೆ ಇರಲ್ಲಿ.
ಏ, ಇಟ್ಕೊಳ್ರಿ ದಾರನ ಇಟ್ಕೊಳ ನಮ್ಮ.
ಅದು ಎಲ್ಲ ಕವರ್ ಮಾಡಲ್ಲ ಏನು? ಇಲ್ಲ
ಏ, ಎಲ್ಲಾರು ನೇಮ್ ರೀಡ್ ಮಾಡ್ತೀನಿ ನೋಡ್ರಿ. ತಡೀರಿ.
ತಿನ್ನಂడి ಅన్ని
ತೆಗಿಲಾ? ಹಾ, ತೆಗಿ. ಕ್ಲಾಪ್ಸ್ ಹೊಡೀರಿ, ಕ್ಲಾಪ್ಸ್ ಹೊಡೀರಿ, ಎಲ್ಲರೂ ಕ್ಲಾಪ್ಸ್ ಹೊಡೀರಿ.
ಹೊಡೀರಿ ಎಲ್ಲಾರು.
One two three, claps ಹೊಡೀರಿ.
ಕವರ್ ಮಾಡಿ.
ಕ್ರಿಯಾನ್ಸ್ ಕ್ರಿಶ್ವಿ, ಕ್ರಿಶ್ವಿ.
ಗೊತ್ತಾಗಲ್ಲ, ಕಾಣಲ್ಲ.
ಹಾ, ಹಾಕಣ ಹಾಕಣ, ಎಲ್ಲ ಹಾಕಣ.
ಇದಕ್ಕೆ ಇವಾಗ ಚೈನ್ ಹಿಡ್ಕೊಂಡು ಸರ್.
ಹ್ಮ್, ಏನು ಹಾಕೋಬೇಕಾ?
ಇದು ಅಡ್ಡ ತೆಗೀದ ಅಲ್ಲ, ಇದು ಇದಕ್ಕೆ. ಹಾಂ, ರೈಟ್.
ಹ್ಮ್, ಮಾಮ.
ನೋಡಿದ್ರಲ್ಲ, ಸಿಂಪಲ್ಲಾಗಿ ಮಾಡಿರೋ ಅಂಥ ಫಂಕ್ಷನ್ ಟ್ವಿನ್ ಬೇಬೀಸ್ ನಾಮಕರಣದ ಫಂಕ್ಷನ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. Bye, take care.
So ನೋಡಿ ನಮ್ಮ ಟ್ವಿನ್ ಬೇಬೀಸ್ ನಾಮಕರಣದ ಫಂಕ್ಷನ್ ವ್ಲಾಗ್ನ. I hope ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ನಾನು ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ಬಿಡ್ತಾ ಇದ್ದೀನಿ ನೋಡಿ.
ಹ್ಮ್.
ಏಯ್ ಕಾಲದ ನೀನು ಬಗ್ತೀಯ ಬೇಡ, ಮ್ಯಾಲೆ ಕೊಡು ಸುಮ್ನೆ. ಹಾ, ರತ್ನ ತಗಮ್ಮಾನು.
ವಜ್ರ ತಗಮ್ಮ.
ಆಮೇಲೆ ಹೆಸರು ಮೂರ್ ಬೇರೆ ಆಯ್ತಾ?
ಮನೆ ದೇವ್ರ ಹೆಸರು ಹೇಳ್ಬೇಕ.
ಮತ್ತೆ ಹೆಂಗ್ ತಗಮ್ಮ
ಅದೇ ಮನೆ ದೇವ್ರ ಹೆಸರು ಹೇಳು.
ಹ್ಮ್, ಪದ್ಮಾವತಿನ ತಗಮ್ಮ.
ಇವ್ರ ಮನೆ ದೇವ್ರ ಆಂಜನೇಯ ಕದರಗುಂಡೆ ಆಂಜನೇಯ ಸ್ವಾಮಿ.
ಹ್ಮ್, ಐದ್ ಹೆಸರು ಆದ್ವಾ? ಹಾ
ಎಲ್ಲಮ್ಮ ಎಲ್ಲಮ್ಮ
ಹಾ
ವೆಂಕಟಸ್ವಾಮಿ ವೆಂಕಟಸ್ವಾಮಿ
ಹಾ ಹಾ
ಗಣೇಶ ಗಣೇಶ
ಗಣೇಶ
ಪಿನ್ನಿ ಮೀನಾ ಸೈತಾ ಪಿನ್ನಿ ಸೈತಾ ಪಿನ್ನಿ ಸ್ವಲ್ಪ ಹಿಂದೆ ಸರ್.
ಆಯ್ತೋಳು. ಇವಾಗ ಅದ್ರಂಗ ಆ ಹುಡುಗರ್ನ ಕೂಡ ಹಂಗೆ ತಗೋಬೇಕು ನೋಡು.
ಕೆಳಗಿಡಮ್ಮ, ಅಲ್ಲೇ ಇಡು.
ಕೆಳಗಿಡು, ಕೆಳಗಿಡು. ಅದ್ರಾಗ ಹಾಕ್ಬೇಕಾ? ಅದ್ರಾಗ ಹಾಕಿ ಕೆಳಗಿಡ್ರು. ಆ ಹುಡುಗರು ತಗೊಂಬರ್ರಿ.
ಅದು ತೆಗೆ ತೆಗಿ ಗಿಲಿಗಿಂಚಿ ತೆಗಿ.
ಅದು ಗೊತ್ತದ
ಅಪ್ಪು ಅಪ್ಪು
ಆ ಕಡೆ ಆ ಕಡೆ ಇಡ್ತ ಹಂಗ ಹಂಗ.
ಎಲ್ಲ ಅಪ್ಪು ಎಲ್ಲ ಅಪ್ಪು ಎಲ್ಲ ಅಪ್ಪು. ಪಿನ್ನಿ ಅವನ್ ಗೊಂಬೆ ತೋರ್ಸು, ಅವನ್ ಗೊಂಬೆ ತೋರ್ಸು. ನಿಂದಾಯ್ತು ನೋಡು.
ಹ್ಮ್. ಎಲ್ಲ ಅಂದ್ರೆ ಆತಗೆ ಆಕಿಗೆ ಹೇಳ್ಬೇಕು. ಹಾ ಹಾ, ಹಾಕು ಬ ಹಾಕತನ.
ಫಸ್ಟ್ ಜನ್ಮನಾಮ ಹೆಸರು ಹೇಳಿ, ನೀವು ಯಾವಾಗ ಕರ್ತಿದ್ರ ಆಮೇಲೆ
ಹಾ.
ಅದನ್ನ ನಾವು ಹುಡುಗಿದೊಂದು ಹಾಕಿ.
ಚಿನ್ನಿ ಅವ ಆಕಿನ ಹೊರ ಕರ್ಕೊಂಡು ಹೋಗ್ಬೇಕು. ಸೆಕೆ ಸೆಕೆ ಹಾಕಿದಲ್ಲ.
ಅಲ್ಲ, ಇಬ್ರು ಒಂದೇ ಬರ ಹಾಕಲ್ಲ.
ಇಲ್ಲ, ಒಬ್ಬೊಬ್ಬರು ಒಂದೊಂದ್ಸಲ. ಫಸ್ಟ್ ಅವ್ನ್ದಾದ್ಮೇಲೆ ಆಕಿನ. ಇಲ್ಲ, ಫಸ್ಟ್.
ಮತ್ತೆ ಅಲ್ಲ, ಅವ್ರನ್ನ ಕೂಡ ಹಾಕ್ಬಿಟ್ರೆ ಹಾಕ್ಯನ್ ಕೂಡ ಇಬ್ರು ಒಂದೇ ಬರ ಹಾಕ್ಬಿಟ್ರೆ ಆಯ್ತು. ಹಾ.
ರೋಹಿಣಿ, ಇದು ಹಿಡ್ಕೊಂಡು ನಿಂತ್ಕ ಈ ಕಡೆ ಮುಂದಕ್ಕ.
ಮಕ್ಕಳ ಹೆಸರು ಕರಿ, ಲಕ್ಷ್ಮೀ ಪದ್ಮಾವತಿ ಅಂತ ಹೇಳಿ.
ದುರ್ಗಮ್ಮವ್ವ, ನಮ್ಮ ಬಳ್ಳಾರಿ ದುರ್ಗಮ್ಮವ್ವ ಎಲ್ಲ ಮಂತಲ್ಲಿ. ಲಕ್ಷ್ಮೀನ್ ತಗಮ್ಮ, ಲಕ್ಷ್ಮಿ, ಲಕ್ಷ್ಮಿ. ದುರ್ಗಮ್ಮವ್ವ.
ಅಮ್ಮ.
ಅಂಜಿನಮ್ಮ.
ಹಾ.
ಆಯ್ತಾ?
ಹಾ.
ಇಲ್ಲ, ಮನೆ ದೇವ್ರು.
ಎಲ್ಲಮ್ಮ ಅಂದ್ರಳು. ಹ್ಮ್ ಹ್ಮ್.
ಅವತ್ತು.
ಆತೆ.
ಫಸ್ಟ್ ಹೆಸರು ಕರಿಬೇಕಾ ನಾರ್ಮಲ್?
ಜನ್ಮ ಹೆಸರು ಬರುತ್ತಲ್ಲ, ಅದನ್ನ ಇಬ್ರಿಗೆ ಕರ್ದ್ಬಿಡು.
ಹ್ಮ್.
ಅಲ್ಲ, ದೇವ್ರ ಹೆಸರು ಕರೀಲಿ ಇರು.
ಗೋವಿಂದ, ಶಿವ, ಶಿವ ಅಂತ ಹೇಳು.
ಮತ್ತೆ ಫಸ್ಟ್.
ಲಾಸ್ಟ್ ಹೆಸರು ಯಾರು ಹೇಳೋದು? ಲಾಸ್ಟ್ ಹೆಸರು ಏನ್ ಹುಡುಗರು ಕರೆಯೋದು ಗೊತ್ತಾಯ್ತಲ್ಲ?
ಆತ ಗೊತ್ತಾಯ್ತ. ಚಿನ್ನದಿ ಕೃಷ್ಣ ಅಂತ.
ಅಗೇನ್ ದೇವ್ರ ಹೆಸರು ಹೇಳ್ಬೇಕಾ?
ಆಂಜನೇಯ ಸ್ವಾಮಿ, ಕೃಷ್ಣ, ವೈಭವ ಹೆಂಗೆ ಹೇಳ್ತಾನ.
ಬಿಸಿ ಮಾಡಿ.
ಕರ್ದ್ಬಿಡು, ಯಾರು ಒಬ್ರು ದೇವ್ರ ಹೆಸ್ರು.
ಹಿಂಗೆ ಹಿಂಗೆ ಹೇಳ,
ಇಲ್ಲಿ
ಕಿವಿಯಾಗ ಹೇಳ್ಬೇಕಾ?
ದೇವ್ರ ದೇವ್ರ.
ಆ, ಇಲ್ಲ, ಲಕ್ಷ್ಮೀ ನರಸಿಂಹ ಸ್ವಾಮಿ.
ಹ್ಮ್ ಈಗ ನಂದು ಲಕ್ಷ್ಮೀ ದುರ್ಗಮ್ಮವ್ವ.
ಲಕ್ಷ್ಮೀ ದುರ್ಗಮ್ಮ.
ಕೈ ಬಿದ್ದ ಮಾಮ.
ಇಷ್ಟಾರ?
ಹಾ, ಈಕಿಗೆ.
ಇಬ್ಬರ್ದು ಆಯ್ತಾ?
ಹಾ, ಆಯ್ತಾಯ್ತು.
ಲಾಸ್ಟ್ ಹೆಸರು ಕರ್ದ?
ಇನ್ನ ಇಲ್ಲ.
ಲಾಸ್ಟ್ ಹೆಸರು ಎಲ್ಲಾರು ಕೇಳಂಗ ಅಂದ್ಬಿಡು ಜೋರಾಗಿ.
ಹಾ, ಕ್ರಿಯಾನ್ ಕೃಷಿ.
ಮೂರ್ ಸಲ ಹೇಳು ರವಿ.
ಕೊಬ್ಬರಿ ಬಟ್ಲ ಮಂಡ ಮುಂದೆ ತಗೊಂಡೋಗಿ.
ಏ ರವಿ, ಏ ರವಿ, ಮೂರ್ ಸಲ ಹೇಳು ಇವಾಗ.
ಒಂದೇ ಸಲ ಅಲ್ಲ.
ಮೂರ್ ಸಲ ಹೇಳು.
ಕ್ರಿಯಾನ್ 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 ಕೃಷಿ ಕೃಷಿ ಕೃಷಿ.
ಹಾ, ಈಕಿಗೆ.
ಐತೆ ಇದು ಅದು.
ಆಯ್ತಾ?
ಹೆಸರು ಅಂತಾರ ನೋಡವನ್ನ ಮತ್ತೆ ನೆನ್ಪಿದ್ರ.
ಒಂದೇನಾ? ಹಾ, ಆಯ್ತು.
ತೂಗಿರಿ ಚಿನ್ನಾನ ತೂಗಿರಿ ಹರಿಹರದಯ್ಯಾನ ತೂಗಿರಿ ಹರಿಹರದಯ್ಯಾನ.
ಬೊಟ್ಟು ತೆಗೆದ ಕೈ.
ಬಾಪ ಹೆಸರು ಕುಂಕುಮ ಬಾ ಇಲ್ಲಿ.
ಹಾ, ಏನು?
ಫಸ್ಟು ಕಿಶೋರು, ಕುರುಬರು ಕಿಶೋರು. ಈಕೆ ಹೆಸರು ಏನಂದ್ರೆ ಕಿನ್ನರಿ.
ಯಾರಿಗೆ?
ಇವ್ರಿಬ್ರು ಅಂದ ಮೇಲೆ ನೀವು ಲಾಸ್ಟ್ ಏನ್ ಹೆಸರು ಹೇಳ್ತೀರ ಅವ್ರು. ಶರಣರು ಶರಣಾದರಾಗ ಬಸವಣ್ಣ ನೀನು
ಎಲ್ಲ ಇಟ್ಟೈತೆ.
ಅಲ್ಲ, ಅದ್ರಾಗ ಸಾಂಗ್
ಅಲ್ಲೇ ಸಾಂಗ್ ಅಂತೆ.
ಸಲವೋತ ನಾಗಮ್ಮ ಬೇಗ
ಕೃಷ್ಣಂದ ಇರ್ತತಲ್ಲ.
ಅದಾ
ಹಾ.
ಯಾರ್ದನ್ ಸೈತ ಪಿನ್ನಿ, ಸೈತ ಪಿನ್ನಿಗೆ ಪಿನ್ನಿ
ಚನ್ನಾನ ತೂಗಿರಿ ಚಿನ್ನಾನ ತೂಗಿರಿ ಹರಿಹರ
ಕೃಷ್ಣನ್ ಸಾಂಗ್ ಅಂತಿದ್ ನಾನ ಮೈಳಕತ್ತ ನಾನ ಮೈಳಕತ್ತ
ಶಿವಶರಣರ ಕೂಸೆದ್ದೋಳವಾಗ ಬೇಸಾಗಿ ತೊಟ್ಲವ ತೂಗಿರಿ ತಾಯಿನ.
ಬೇಷ್ ಒಂದ್ ಫೋಟೋ.
ಏನು? ಹ್ಮ್.
ಎಲ್ಲಾರು ಕೊಟ್ರಿ ಸ್ವಲ್ಪ ಸುಮ್ಮನೆ ಖಾಲಿ ಮಾಡ್ರಿ. ನಾವು ಇಟ್ಕೊಂಡಂಗೆ ಏನ್ ಮಾಡ್ಲಿ?
ಸನಾ
ಅಲ್ಲೆಲ್ಲ
ಹಾಕಬೇಕಾ ನಾನು?
ಖಾಲಿ ಮಾಡ್ರಿ.
ಹಾಕಬೇಕಾ?
ಅದು ಹಂಗೆ ಆನ್ ಆಗಿದೆ ಇಲ್ಲ, ಮುಂದೆನೇ ಇರೋದು ಇದು.
ಹಿಂಗ ಅನ್ನಾಗಿರ್ಬೇಕಾ?
ತಣ್ಣಗೈತಲ್ಲ. ಹ್ಮ್ ಮುಂದೆ ಇರಲಿ.
ಏ, ಇಟ್ಕೊಳ್ರಿ ದಾರನ ಇಟ್ಕೊಳ ನಮ್ಮ.
ಅದು ಅದೆಲ್ಲ ಕವರ್ ಮಾಡಲ್ಲ ಏನು? ಇಲ್ಲ ಪರವಾಗಿಲ್ಲ.
ಏ, ಎಲ್ಲಾರು ನೇಮ್ ರೀಲ್ ಮಾಡ್ತೀನಿ ನೋಡ್ರಿ. ತಡೀರಿ.
ಇಲ್ಲ,
ತೆಗಿಲ? ಹಾ, ತೆಗಿ. ಕ್ಲಾಪ್ಸ್ ಹೊಡೀರಿ, ಕ್ಲಾಪ್ಸ್ ಹೊಡೀರಿ, ಎಲ್ಲರೂ ಕ್ಲಾಪ್ಸ್ ಹೊಡೀರಿ.
ಹೊಡೀರಿ ಎಲ್ಲಾರು.
One two three, claps ಹೊಡೀರಿ.
ಕವರ್ ಮಾಡಿ.
ಕ್ರಿಯಾನ್ಸ್ ಕ್ರಿಶ್ವಿ. ಕ್ರಿಶ್ವಿ.
ಕ್ರಿಯಾನ್ಸ್ ಕ್ರಿಸ್ಪಿ.
ಕ್ರಿಶ್ವಿ.
ಗೊತ್ತಾಗಲ್ಲ, ಕಾಣಲ್ಲ.
ಹಾ, ಹಾಕಲ್ಲ ಹಾಕಲ್ಲ, ಎಲ್ಲ ಹಾಕಲ್ಲ.
ಹಿಡ್ಕ ಇವಾಗ ಚೈನ್ ಹಿಡ್ಕೊಂಡ್ ಸರ್.
ಹ್ಮ್, ಏನು ಹಾಕೋಬೇಕಾ?
ಇದು ಅಡ್ಡ ತೆಗೀದ ಅಲ್ಲ, ಇದು ಇದಕ್ಕೆ.
ಹಾ.
ಹಾಂ, ರೈಟ್.
ಹ್ಮ್, ಮಾಮ. ಹಾ.
ನೋಡಿದ್ರಲ್ಲ, ಸಿಂಪಲ್ಲಾಗಿ ಮಾಡಿರೋ ಅಂಥ ಫಂಕ್ಷನ್ ಟ್ವಿನ್ ಬೇಬೀಸ್ ನಾಮಕರಣದ ಫಂಕ್ಷನ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. Bye, take care.